ಬಂಡೀಪುರ ವಿಶ್ವದ ಗಮನವನ್ನು ಸೆಳೆದಿರ್ತಕ್ಕಂಥದ್ದು ಬಂಡೀಪುರ. ಬಂಡೀಪುರದಲ್ಲಿ ಅದು ಹುಲಿಯ ತಾಣ. ಹುಲಿಗಳು ಬಹಳ ಹುಲಿಗಳಿದೆ. ಅದರ ಮುಂದೆ ಬಿಳಿಗಿರಂಗನ ಬೆಟ್ಟ, ಅಲ್ಲೂ ಹುಲಿಗಳಿದೆ. ಮಹದೇಶ್ವರ ಬೆಟ್ಟ, ಅಲ್ಲೂ ಹುಲಿಗಳಿದೆ. ಇಲ್ಲಿ ಕಾಡು ಪ್ರಾಣಿಗಳು ಅಪಾರವಾದಂಥ ಕಾಡು ಪ್ರಾಣಿಗಳು. ವಿಶ್ವದಲ್ಲೇ ನಮ್ಮದು ಹುಲಿಯ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಆನೆಗಳು ಬಹಳ ಜಾಸ್ತಿ ಆಗ್ತಾ ಇದೆ ಮತ್ತು ಕಾಡನ್ನು ಒತ್ತುವರಿ, ಬಹಳ ಜನ ಒತ್ತುವರಿ ಮಾಡ್ತಾ ಇದ್ದಾರೆ. ಈ ಒತ್ತುವರಿಯಿಂದ ತೀರಾ ವನ್ಯಮೃಗಗಳಿಗೆ ಅಪಾಯ ಇದೆ. ಈಗ ಅಲ್ಲಿ ಕೇರಳಕ್ಕೆ, ವಯನಾಡಿಗೆ ಕರ್ನಾಟಕದ ಹೋಗ್ತಕ್ಕಂಥ ರಸ್ತೆ ಸಂಪೂರ್ಣವಾಗಿ ಬಂದಾಗಿದೆ. ಬಂದಾಗಿ ಬಹಳ ವರ್ಷಗಳೇ. ಪ್ರಾಣಿಗಳಿಗೆ ತೊಂದರೆ ಆಗಬಾರ್ದು, ಕಾಡುಗಳ್ಳರು ನಿಲ್ಲಬೇಕು ಅಂತೇಳಿ ಬಂದಾಗಿರ್ತಕ್ಕಂಥದ್ದು. ಇತ್ತೀಚೆಗೆ ಆ ಒಂದು ನಿಷೇಧವನ್ನು ತೆಗಿತೀವಿ ಅಂಥೇಳಿ ಒಂದು ಸೂಚನೆ. ಯಾವುದೇ ಕಾರಣಕ್ಕೂ ನಿಷೇಧ ತೆಗಿಬಾರ್ದು. ನಾವು ಇಡೀ ಬಂಡೀಪುರ ರಸ್ತೆಯನ್ನು ಇಷ್ಟರಲ್ಲೇ ಸಂಪೂರ್ಣವಾಗಿ ತಡಿತೀವಿ. ಯಾವ ಕಾರಣಕ್ಕೂ ಅದು ತೆರವನ್ನು ಮಾಡಬಾರ್ದು ಅಂತೇಳಿ ಕರ್ನಾಟಕ ಸರ್ಕಾರಕ್ಕೆ ಒತ್ತಾಯ ಮಾಡ್ತೀವಿ. ತೆರವನ್ನು ತೆಗೆದಿದ್ದೇ ಆದರೆ ಭಾರಿ ಹೋರಾಟ ಅನಿವಾರ್ಯ. ಅಲ್ಲಿ ಮರಗಳ್ಳರು, ಲೂಟಿಕೋರರು ಭಾಳ, ಪ್ರಾಣಿಗಳನ್ನು ಕೊಲ್ತಕ್ಕಂಥ ಭಾಳ. ಪ್ರಾಣಿಗಳಿಗೆ ಆರಾಮಾಗಿ ಅಲ್ಲಿ ಇಡೀ ರಾತ್ರಿ ರಸ್ತೆಯಲ್ಲಿ ಮಲಗ್ತವೆ. ಪ್ರಾಣಿಗಳಿಗೆ ಅನ್ಯಾಯ ಆಗಬಾರ್ದು, ಪ್ರಾಣಿ ಸಂಕುಲ ನಾಶ ಆಗಬಾರ್ದು. ಅದಕ್ಕಾಗಿ ಕನ್ನಡ ಚಳವಳಿ ಹೋರಾಟ ಪಕ್ಷ ತೀವ್ರವಾದಂಥ ಹೋರಾಟವನ್ನು ಮಾಡ್ತೇವೆ ಅಂತ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತೇವೆ.